ಅದೊಂದು ಸುಂದರವಾದ ಮನೆ. ಆ ಮನೆಯಲ್ಲಿ ಪದ್ಮ, ಪದ್ಮಾಳ ದೊಡ್ಡ ಮಗ ಪ್ರಕಾಶ್, ಅವನ ಹೆಂಡತಿ ಆಶಾ, ಹಾಗೆ ಚಿಕ್ಕ ಮಗ ಅವಿನಾಶ್, ಅವನ ಹೆಂಡತಿ ಪ್ರಿಯಾಂಕಾ, ಇಷ್ಟು ಜನ ವಾಸ ಮಾಡ್ತಾ ಇರ್ತಾರೆ. ಪದ್ಮಾಳ ಇಬ್ರು ಮಕ್ಕಳು ಸೇರಿ ಸ್ವಂತ ಬಿಸ್ನೆಸ್ ನಡೆಸ್ತಾ ಇರ್ತಾರೆ. ಅವರಿಗೆ ಆರ್ಥಿಕವಾಗಿ ಅಂಥ ಸಮಸ್ಯೆ ಏನೂ ಇರಲ್ಲ. ಪದ್ಮ ತನ್ನ ಸೊಸೆಂದ್ರಿಬ್ರು ತುಂಬಾ ಪ್ರೀತಿಯಿಂದ ಕಾಣ್ತಿರ್ತಾಳೆ. ಸೊಸೆಯರಿಬ್ರು ಕೂಡ ಚೆನ್ನಾಗೇ ಹೊಂದ್ಕೊಂಡಿರ್ತಾರೆ. ಇಬ್ರು ಮಧ್ಯೆ ಅಂಥ ಸಮಸ್ಯೆ ಏನೂ ಇರಲ್ಲ. ಆದ್ರೆ ಆ ಮನೆಯಲ್ಲಿ ಅಷ್ಟೂ ಜನಕ್ಕೂ ಸೇರಿ ಇರೋದು ಒಂದೇ ಒಂದು ಕಾರು. ಆ ಕಾರು ಆಗಾಗ ಇಬ್ರು ಸೊಸೆಂದ್ರ ಮಧ್ಯೆ ಜಗಳ, ಮನಸ್ತಾಪಕ್ಕೆ ಆವಾಗವಾಗ ಕಾರಣ ಆಗ್ತಾ ಇರುತ್ತೆ. ಅತ್ತೆ, ನಿಮ್ಗೆ ನನ್ನ ಫ್ರೆಂಡ್ ವಿದ್ಯಾ ಗೊತ್ತಲ್ಲ, ಅವಳದು ಇವತ್ತು ಮ್ಯಾರೇಜ್ ಆನಿವರ್ಸರಿ ಪಾರ್ಟಿ ಇದೆ, ತುಂಬಾ ಕರೆದಿದ್ದಾಳೆ. ಹಾಗಾಗಿ ಇವತ್ತು ಸಾಯಂಕಾಲ ನಾನು ಮತ್ತೆ ಪ್ರಕಾಶ್ ಇಬ್ರು ಆ ಪಾರ್ಟಿಗೆ ಹೋಗ್ತಾ ಇದೀವಿ. ಇವತ್ತು ಸಂಜೆ ಅಡುಗೆನ ಪ್ರಿಯಾಂಕನೇ ಮಾಡಬೇಕು. ಸರಿ ಆಶಾ, ಹೋಗಿ ಬನ್ನಿ. ಆದ್ರೆ ಈ ಯಾರು ಯಾವ್ಯಾವ ಕೆಲಸ ಮಾಡಬೇಕು ಇದು ನಿನಗೆ ಮತ್ತೆ ಪ್ರಿಯಾಂಕನ್ಗೆ ಬಿಟ್ಟಿದ್ದು. ಇದನ್ನ ನೀವಿಬ್ಬರೇ ಮಾತಾಡ್ಕೊಂಡು ನಿರ್ಧಾರ ಮಾಡಿ, ಇದರಲ್ಲಿ ನನಗೇನು ಸಮಸ್ಯೆ ಇಲ್ಲ. <laughs> ಅದು ಸರಿನೇ ಅನ್ನಿ. ಪ್ರಿಯಾಂಕಾ, ಇವತ್ತು ಸಂಜೆ ಅಡುಗೆ ನೀನೇ ಮಾಡ್ತೀಯನೇ? ಅಕ್ಕ, ಅಡುಗೆ ಮಾಡಕ್ ನನ್ಗೇನು ಸಮಸ್ಯೆ ಇಲ್ಲ. ಆದ್ರೆ ಇವತ್ತು ಸಾಯಂಕಾಲ ಇವ್ರ ಫ್ರೆಂಡ್ ಅವ್ರ ಮನೇಲಿ ಏನೋ ಪಾರ್ಟಿ ಇದೆಯಂತೆ, ಅಲ್ಲಿಗೆ ನಮ್ಮನ್ನ ಕರೆದಿದ್ದಾರೆ. ನಾವಿಬ್ರು ಅಲ್ಲಿಗೆ ಹೋಗೋರಿದೀವಿ ಇವತ್ತು. ಸರಿ, ಹಾಗಾದ್ರೆ ಒಳ್ಳೇದೇ ಆಯ್ತಲ್ಲ. ನೀವು ಗಂಡ ಹೆಂಡತಿ ಅದ್ಯಾವುದೋ ಪಾರ್ಟಿ ಅಂದ್ರಲ್ಲ, ಅಲ್ಲಿಗೆ ಹೋಗಿ ಬನ್ನಿ. ನನಗಿನ್ನೇನಮ್ಮ ಭಾಳ ಏನೋ ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ. ಏನೊಂದು ಸ್ವಲ್ಪ ಚಿತ್ರಾನ್ನದ ಗೊಜ್ಜು ಮಾಡಿಡು ಸಾಕು, ನಾನು ಆಮೇಲೆ ಅನ್ನ ಮಾಡಿ ಕಲ್ಸ್ಕೊಳ್ತೀನಿ, ನನಗಷ್ಟೇ ಸಾಕು. ನೋಡ್ರಮ್ಮ, ನಿಮ್ದು ಈಗ ಗಂಡನ ಜೊತೆ ಖುಷಿ ಖುಷಿಯಾಗಿ ಹೊರಗಡೆ ಎಲ್ಲ ಸುತ್ತಾಡೋ ವಯಸ್ಸು, ಆರಾಮಾಗಿ ಅವಕಾಶ ಸಿಕ್ಕಾಗ್ಲೆಲ್ಲ ಓಡಾಡ್ರಿ, ಸುತ್ತಾಡ್ರಿ, ಸರಿನಾ? ಇಬ್ರು ಇವತ್ತು ಖುಷಿ ಖುಷಿಯಾಗಿ ನಿಮ್ಮ ಅದೇನೇನು ಫಂಕ್ಷನ್ ಇದೆಯೋ ಹೋಗಿ ಬನ್ನಿ. ಎಲ್ಲ ಸರಿಯತ್ತೆ, ಆದ್ರೆ ಒಂದು ಸಮಸ್ಯೆ ಇದೆ. ಈಗ ಆಶಾ ಅಕ್ಕ ಮತ್ತೆ ಅವ್ರ ಗಂಡ ಅವರೇ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಈಗ ನಾನು ನನ್ನ ಗಂಡ ಹೋಗ್ತಾ ಇರೋದೇ ಬೇರೆ ಜಾಗಕ್ಕೆ. ಆದ್ರೆ ಮನೇಲಿರೋದು ಒಂದೇ ಕಾರಲ್ವಾ, ನಾವಿಬ್ರು ಹೇಗ್ ಹೋಗಕ್ ಸಾಧ್ಯ? ಅರೆ ಪ್ರಿಯಾಂಕಾ, ಇದೊಳ್ಳೆ ಕತೆ ಆಯ್ತಲ್ಲ, ಯಾಕೆ ಆಟೋ ಕ್ಯಾಬ್ ಏನೂ ಇಲ್ವಾ? ನೀನು ನಿನ್ ಗಂಡ ಆಟೋದಲ್ಲಿ ಹೋಗಿ, ಇಲ್ಲ ಕ್ಯಾಬ್ ಬುಕ್ ಮಾಡ್ಕೊಳ್ಳಿ. ನೋಡ್ ಪ್ರಿಯಾಂಕಾ, ನಾನು ನನ್ನ ಗಂಡ ಸ್ವಲ್ಪ ಬೇಗನೆ ಹೋಗ್ಬೇಕು, ಹಾಗಾಗಿ ನಾವು ಕಾರ್ ತಗೊಂಡು ಹೋಗ್ತಾ ಇದೀವಿ. ನೀನು ಅವಿನಾಶ್ ಬೇಕಾದ್ರೆ ಆಟೋದಲ್ಲಿ ಹೋಗಿ, ಇಲ್ಲ ಕ್ಯಾಬ್ ಬುಕ್ ಮಾಡ್ಕೊಳ್ಳಿ. ಏನ್ ಮಾತಾಡ್ತಿದ್ದೀರಾ ಅಕ್ಕ? ನೀವು ಮಾತ್ರ ಆರಾಮಾಗಿ ಕಾರಲ್ಲಿ ಕೂತ್ಕೊಂಡು ಹೋಗ್ಬೇಕು, ನಾನು ನನ್ ಗಂಡ ಆಟೋದಲ್ಲಿ ಹೋಗ್ಬೇಕಾ? ಯಾಕೆ ನಮ್ಗೇನ್ ಗೌರವ ಇಲ್ವಾ, ಬೆಲೆ ಇಲ್ವಾ? ನಮ್ದಿಷ್ಟು ದೊಡ್ಡ ಬಿಸ್ನೆಸ್ ಇದೆ, ಹಾಗಿದ್ದು ನಾವು ಆಟೋದಲ್ಲಿ ಹೋಗಿದ್ದನ್ನ ಇವ್ರ ಫ್ರೆಂಡ್ ನೋಡಿದ್ರೆ ಅವ್ನು ಏನ್ ಅನ್ಕೊಳ್ಳಲ್ಲ? ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಈ ಮನೆ ದೊಡ್ಡ ಮಗ ದೊಡ್ಡ ಸೊಸೆ ಆಟೋದಲ್ಲಿ ಹೋಗ್ಬೇಕು ಅಂತನಾ? ಹಾಗೇನಾದ್ರೂ ಆದ್ರೆ ನೋಡಿದ ಜನ ನಿಮ್ಮನ್ನೇ ಆಡ್ಕೋತಾರೆ, ಈ ಮನೆ ಚಿಕ್ಕ ಮಗ ಚಿಕ್ಕ ಸೊಸೆ, ದೊಡ್ಡ ಸೊಸೆ ದೊಡ್ಡ ಮಗನ ಯಾವ ತರ ನಡ್ಸ್ಕೋತಾ ಇದ್ದಾರೆ ಅಂತ. ಈ ಮನೆ ದೊಡ್ಡ ಮಗ ದೊಡ್ಡ ಸೊಸೆಯಾಗಿ ನಾವಿಬ್ರು ಆಟೋದಲ್ಲಿ ಹೋಗೋದು ಚೆನ್ನಾಗ್ ಕಾಣಿಸಲ್ಲ.
ಆ ಥರ ಎಲ್ಲ ಏನೂ ಇಲ್ಲ ಅಕ್ಕ, ಅದೆಲ್ಲ ನಿಮ್ಮ ತಪ್ಪು ಕಲ್ಪನೆ. ಈಗ ನಾನು ನನ್ನ ಗಂಡ ಕಾರ್ನಲ್ಲಿ ಹೋಗಿ ನೀವಿಬ್ರು ಆಟೋದಲ್ಲಿ ಹೋದ್ರಿ ಅಂತ ಅನ್ಕೊಳ್ಳಿ, ಆವಾಗ ನೋಡಿದ ಜನ ನಿಮ್ಮನ್ನೇ ಹೊಗಳ್ತಾರೆ. ನೋಡು, ಮನೇಲಿ ದೊಡ್ಡ ಮಗ ದೊಡ್ಡ ಸೊಸೆ ಆಗಿ ಚಿಕ್ಕ ಮಗ ಚಿಕ್ಕ ಸೊಸೆನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅಂತ. ನೋಡು, ನನಗ್ ನಿನ್ ಜೊತೆ ಇನ್ನೂ ವಾದ ಮಾಡಕ್ಕೆ ಮನ್ಸಿಲ್ಲ. ನಾನು ಹೇಳಿದೀನಿ ತಾನೆ, ನಾನು ನನ್ ಗಂಡ ಇಬ್ರು ಕಾರ್ನಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಹೋಗ್ತಾ ಇದೀವಿ ಅಷ್ಟೇ. ನಿನ್ನಿಷ್ಟ, ನೀನ್ ಏನಾದ್ರೂ ಮಾಡ್ಕೊ. ನೀನ್ ಆಟೋದಲ್ಲಿ ಫಂಕ್ಷನಿಗೆ ಹೋಗಾದ್ರೂ ಹೋಗು, ಬಿಟ್ಟಾದ್ರೂ ಬಿಡು, ಏನಾದ್ರೂ ಮಾಡ್ಕೊ, ನಿನಗಿಷ್ಟ ಬಂದ ಹಾಗೆ ಮಾಡ್ಕೊ. ನೋಡಿದ್ರ ಅತ್ತೆ, ನಿಮ್ ದೊಡ್ಡ ಸೊಸೆ ಹೇಗ್ ಮಾತಾಡ್ ಹೋದ್ಲು ನೋಡಿ ಅತ್ತೆ. ಒಂದೋ ಈ ಮನೆಗೆ ಇನ್ನೊಂದು ಕಾರ್ ಬರ್ಬೇಕು, ಇಲ್ಲ ಅಂದ್ರೆ ಯಾರು ಕಾರಲ್ಲಿ ಓಡಾಡೋ ಹಾಗಿಲ್ಲ, ಎಲ್ಲರೂ ಆಟೋದಲ್ಲೇ ಓಡಾಡ್ಬೇಕು. ಏನೋಮ್ಮ, ನನ್ಗಂತೂ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲಾ ವಿಷಯದಲ್ಲೂ ಎಲ್ಲಾ ಸಮಯದಲ್ಲೂ ಚೆನ್ನಾಗಿರ್ತೀರ, ಈ ಕಾರ್ ವಿಷಯ ಬಂತು ಅಂದ್ರೆ ಜಗಳ ಶುರು. ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಒಂದಿನ ಎಲ್ಲರೂ ಆರಾಮಾಗಿ ಟೀ ಕುಡಿದು ಮಾತಾಡ್ತಾ ಕೂತಿರ್ತಾರೆ. ರೀ, ನಾನು ಕಾರ್ ಡ್ರೈವಿಂಗ್ ಕಲಿಬೇಕು. ಈಗ ನೋಡಿ, ಮನೆದು ಏನಾದ್ರೂ ಕೆಲಸ ಇರುತ್ತೆ, ನಂದು ಪರ್ಸನಲ್ ಕೆಲಸ ಏನಾದ್ರೂ ಇರುತ್ತೆ, ಪ್ರತಿಯೊಂದಕ್ಕೂ ನಾನು ನಿಮ್ಮನ್ನೇ ಕಾಯ್ಬೇಕು. ಅದೇ ನಾನು ಕಾರ್ ಡ್ರೈವಿಂಗ್ ಕಲಿತೆ ಅಂತ ಅನ್ಕೊಳ್ಳಿ, ನನ್ನ ಪಾಡಿಗೆ ನಾನು ಕಾರ್ ತಗೊಂಡು ಹೋಗಿ ಎಲ್ಲ ಕೆಲಸ ಮಾಡ್ಕೊಂಡು ಬರ್ಬೋದಲ್ವಾ?
ಹ್ಮ್, ಅದು ನಿಜ. ಸರಿ ತಗೋ, ಕಲಿಯಂತೆ. ನಾನು ಇವತ್ತೇ ಯಾವುದಾದ್ರೂ ಡ್ರೈವಿಂಗ್ ಸ್ಕೂಲ್ ಅವ್ರ ಹತ್ರ ಮಾತಾಡ್ತೀನಿ.
ಏನ್ ಮಾತಾಡ್ತಾ ಇದ್ದೀರಾ ಅವಿನಾಶ್? ಈಗಲೇ ಮನೇಲಿ ಬೇರೆಯವ್ರು ಯಾರು ಕಾರನ್ನು ಉಪಯೋಗಿಸೋದು ಕಷ್ಟ ಆಗಿದೆ. ಅಂಥದ್ರಲ್ಲಿ ನಿಮ್ ಹೆಂಡತಿನೇ ಡ್ರೈವಿಂಗ್ ಕಲ್ತ್ಲು ಅಂತ ಅನ್ಕೊಳ್ಳಿ, ಇಲ್ಲಿ ಯಾರಿಗೂ ಕಾರನ್ನ ಟಚ್ ಮಾಡಕ್ಕೂ ಬಿಡಲ್ಲ ಅವಳು. <laughs> ಅಷ್ಟಕ್ಕೂ ನಾನು ಇವ್ರ ಹತ್ರ ನಾನು ಕಾರ್ ಡ್ರೈವಿಂಗ್ ಕಲಿಬೇಕು ಅಂತ ಯಾವಾಗ್ಲೂ ಹೇಳಾಗಿದೆ. ಅವರು ಅಷ್ಟೇ ಈಗಾಗ್ಲೇ ಕಾರ್ ಡ್ರೈವಿಂಗ್ ಸ್ಕೂಲ್ ಅವ್ರ ಹತ್ರ ಮಾತಾಡೋ ಆಗಿದೆ. ಹಾಗಾಗಿ ಇವಳಿಗಿಂತ ಮೊದಲು ಕಾರ್ ಡ್ರೈವಿಂಗ್ ಕಲಿಯೋದು ನಾನು.
ಆಶಾ, ಪ್ರಿಯಾಂಕಾ, ಇದ್ರಲ್ಲಿ ನಾ ಮೊದಲು ನೀ ಮೊದಲು ಅನ್ನೋದೇನಿದೆ? ಇಬ್ರು ಒಟ್ಟಿಗೆ ಕಾರ್ ಡ್ರೈವಿಂಗ್ ಕಲೀರಿ. ಆವಾಗ ಯಾರ್ಯಾರಿಗೆ ಏನೇನು ಕೆಲಸ ಇರುತ್ತೋ ಆ ಸಮಯಕ್ಕೆ ಕಾರ್ ತಗೊಂಡು ಹೋಗ್ಬೋದು. ಅದ್ರ ಜಗಳ ಆಡೋವಂಥದ್ದು ಏನಿದೆ?
ಇಲ್ಲ ಇಲ್ಲ, ಇಬ್ರು ಒಟ್ಟಿಗೆ ಕಾರ್ ಡ್ರೈವಿಂಗ್ ಕಲಿಯೋದಂತೂ ಸಾಧ್ಯನೇ ಇಲ್ಲ. ನಾನೇನಾದ್ರೂ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ನಾನು ಕಾರ್ ತೆಗಿಯಕ್ ಹೋದ್ರೆ ಅವಾಗ್ಲೇ ಇವಳದು ಏನಾದ್ರೂ ಇರುತ್ತೆ, ಇವಳು ಅವಾಗ್ಲೇ ಬೇಕು ಅಂತ ಪ್ರಾಕ್ಟೀಸ್ ಮಾಡಕ್ ಬರ್ತಾಳೆ, ಇಲ್ಲ ಕಾರಿಗೆ ಏನಾದ್ರೂ ಪ್ರಾಬ್ಲಮ್ ಮಾಡಿರ್ತಾಳೆ. ಏನಕ್ಕ ನೀವು ಮಾತಾಡೋದು? ನೀವು ಮಾತಾಡೋದು ಹೇಗಿದೆ ಅಂದ್ರೆ ಪ್ರತಿ ಸಲ ಎಲ್ಲಾ ಕೆಲಸದಲ್ಲೂ ನಾನೇ ಪ್ರಾಬ್ಲಮ್ ಮಾಡ್ತೀನೇನೋ ಅನ್ನೋ ಥರ ಹೇಳ್ತಿದ್ದೀರಾ. ನಾನ್ ನಿಮಗೆ ಮನೇಲಿ ಎಷ್ಟೋ ಕೆಲಸದಲ್ಲಿ ಹೆಲ್ಪ್ ಮಾಡಿರ್ತೀನಿ, ಅದ್ಯಾವುದೂ ನಿಮಗೆ ನೆನಪೇ ಇರಲ್ಲ ಅಲ್ವಾ? ನೋಡ್ ಪ್ರಿಯಾಂಕಾ, ನಾನಿಲ್ಲಿ ಮನೆ ಕೆಲಸ ಆಗ್ಲಿ ಬೇರೆ ಯಾವ ವಿಷಯದ ಬಗ್ಗೆ ಮಾತಾಡ್ತಿಲ್ಲ, ನಾನ್ ಮಾತಾಡ್ತಿರೋದು ಕಾರ್ ಬಗ್ಗೆ. ನೋಡ್ ಪ್ರಿಯಾಂಕಾ, ಈ ಮನೆ ದೊಡ್ಡ ಸೊಸೆ ನಾನು, ಹಾಗಾಗಿ ಮೊದಲು ಕಾರ್ ಡ್ರೈವಿಂಗ್ ನಾನೇ ಕಲಿತೀನಿ, ಆಮೇಲೆ ನಿಂದೇನೋ ಕೆಲಸ ಇದ್ರೂ ನಾನೇ ಹೋಗಿ ಮಾಡ್ಕೊಂಡ್ ಬರ್ತೀನಿ. ಯಾವಾಗೇ ನೋಡು, ಯಾವ ವಿಷಯನೇ ತಗೋ, ನಾನು ಈ ಮನೆ ದೊಡ್ಡ ಸೊಸೆ, ಹಾಗಾಗಿ ಎಲ್ಲ ನನಗೆ ಸೇರ್ಬೇಕು, ಎಲ್ಲ ಮೊದಲು ನಾನೇ ಮಾಡ್ಬೇಕು ಅಂತಾರೆ. ನನಗೂ ಇದನ್ನೆಲ್ಲ ನೋಡಿ ನೋಡಿ ಕೇಳಿ ಕೇಳಿ ಸಾಕಾಗಿ ಹೋಗಿದೆ. ನೋಡಿ, ನಾನು ಹೇಳ್ತಾ ಇದ್ದೀನಿ, ಈ ಮನೆಗೆ ಇನ್ನೊಂದು ಕಾರ್ ಬರ್ಲೇಬೇಕು, ಇನ್ನೊಂದು ಕಾರ್ ನಾವು ತಗೊಳ್ಳೇಬೇಕು. ಇರೋ ಒಂದು ಕಾರನ್ನ ಅಕ್ಕ ಮತ್ತೆ ಅವ್ರ ಗಂಡನ ಜೊತೆ ಶೇರ್ ಮಾಡಕ್ ಆಗಲ್ಲ.
ಪ್ರಿಯಾಂಕಾ, ನೀನು ಏನ್ ಮಾತಾಡ್ತಾ ಇದೀಯಾ?
ಅವಳು ಸರಿಯಾಗೇ ಹೇಳ್ತಾ ಇದ್ದಾಳೆ ಅವಿನಾಶ್. ನೀವಿಬ್ರು ಬೇರೆ ಕಾರ್ ತಗೊಳ್ಳಿ ಅಲ್ಲ, ಅವಾಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆದ ಹಾಗೆ. ಅರೆ, ಇದೊಳ್ಳೆ ಕತೆ ಆಯ್ತಲ್ಲ, ನಾವ್ ಯಾಕೆ ತಗೋಬೇಕು? ಈ ಮನೆಗೆ ಹೊಸ ಕಾರ್ನ ಇಬ್ರು ಸೇರಿ ದುಡ್ಡು ಹಾಕೇ ತರ್ಬೇಕು. ಈಗ ಮನೇಲಿರೋ ಹಳೆ ಕಾರು ಅದನ್ನೂ ಅಷ್ಟೇ ಇಬ್ರು ದುಡ್ಡು ಹಾಕೇ ತಂದಿರೋದು. ಹೀಗಿರ್ಬೇಕಿದ್ರೆ ನಾವೊಬ್ರೇ ದುಡ್ಡು ಹಾಕಿ ಇನ್ನೊಂದ್ ಕಾರ್ ಯಾಕೆ ತರ್ಬೇಕು? ಆಹಾ, ಚೆನ್ನಾಗಿ ಹೇಳ್ತೀರಾ ಅಕ್ಕ ನೀವು. ಅಯ್ಯೋ ದೇವ್ರೆ, ಕಾರ್ ವಿಷಯಕ್ಕೆ ನಿಮ್ಮಿಬ್ರು ಜಗಳ ಮತ್ತೆ ಶುರುವಾಯ್ತಾ? ಕಾರ್ ವಿಷಯದಲ್ಲಿ ಇವರಿಬ್ರು ಜಗಳ ನೋಡಿ ನೋಡಿ ನನಗೆ ಸಾಕಾಗಿ ಹೋಗಿದೆ. ನಿಮ್ಮಿಬ್ರಿಗೂ ಅದು ಹೇಗೆ ಅರ್ಥ ಮಾಡಿಸ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಎಲ್ಲಾ ವಿಷಯದಲ್ಲೂ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತೀರಾ, ಆದ್ರೆ ಈ ಕಾರ್ ವಿಷಯದಲ್ಲಿ ಯಾಕೆ ಈ ಥರ ಜಗಳ ಮಾಡ್ತಿರೋ ನನಗೆ ಅರ್ಥ ಆಗಲ್ಲ. ಕೆಲವು ದಿನಗಳ ನಂತರ, ಅವೇ ನೀನಿವತ್ತು ಆಫೀಸಿಗೆ ಹೋಗೋಕ್ಕೂ ಮೊದಲು ನನ್ಗೊಂದು ಸ್ವಲ್ಪ ದೇವಸ್ಥಾನಕ್ಕೆ ಬಿಟ್ಟು ಹೋಗಪ್ಪ, ಇವತ್ತೇನೋ ವಿಶೇಷ ಪೂಜೆ ಇದೆಯಂತೆ, ಹಾಗಾಗಿ ಹೋಗಿ ಬರ್ತೀನಿ.
ಸರಿ ಆಯ್ತಮ್ಮ, ಹಾಗಾದ್ರೆ ನಾನು ಹೋಗಿ ಕಾರ್ ಕೀ ತಗೊಂಡು ಬರ್ತೀನಿ. ಆ, ಅಣ್ಣ ಇವತ್ತು ಬೇಗ ಎದ್ದು ಆಫೀಸಿಗೆ ನಡ್ಕೊಂಡೇ ಹೋಗಿದ್ದಾನೆ. ಇನ್ನೇನು ನನ್ನೊಬ್ನಿಗೆ ಇನ್ನೇನು ಕಾರ್ ತೆಗೆಯೋದು ಅಂತ ನಾನು ನಡ್ಕೊಂಡೇ ಹೊರಟಿದ್ದೆ. ಇನ್ನು ನೀನು ದೇವಸ್ಥಾನಕ್ಕೆ ಹೋಗ್ತಿದ್ಯಾ ಅಂದ್ರೆ ಸರಿ ಬಿಡು, ಕಾರಲ್ಲೇ ನಿನ್ನನ್ನು ಡ್ರಾಪ್ ಮಾಡಿ ಹೋಗ್ಬಿಡ್ತೀನಿ.
<laughs> ಸರಿನಪ್ಪ, ಆಯ್ತು. ರೀ, ನಾನು ನಿಮ್ಮ ಜೊತೆ ಬರ್ತೀನಿ. ನನ್ಗೊಂದು ಸೀರೆಗೆ ಮ್ಯಾಚಿಂಗ್ ಬ್ಲೌಸ್ ತಗೋಬೇಕಿತ್ತು. ಹೇಗೂ ನೀವು ಕಾರಲ್ಲಿ ಹೋಗ್ತಿದ್ದೀರಲ್ಲ, ಹಾಗೆ ನಿಮ್ಮ ಜೊತೆಗೆ ನಾನು ಬಂದ್ಬಿಡ್ತೀನಿ. ಅವಿನಾಶ್, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ಬೇಕಿತ್ತು, ನನ್ನನ್ನು ಕರ್ಕೊಂಡು ಹೋಗಿ, ನಾನು ಬರ್ತೀನಿ. ಆಹಾ, ಆಗ್ಲೇ ಬಂದ್ಬಿಟ್ಲ ಅಕ್ಕ. ನಾನು ನನ್ ಗಂಡ ಅಪರೂಪ ಕಾರಲ್ಲಿ ಎಲ್ಲಾದ್ರೂ ಹೊರಟ್ವಿ ಅಂದ್ರೆ ಸಾಕು, ಮಧ್ಯದಲ್ಲಿ ನಿಮ್ದು ಏನಾದ್ರೂ ಇದ್ದೇ ಇರುತ್ತಲ್ವಾ? ಅಂದ್ರೆ ಅಂದ್ರೆ ಏನೇ ನಿನ್ ಮಾತಿನ ಅರ್ಥ? ಅಯ್ಯೋ ಅಯ್ಯೋ, ಜಗಳ ಮಾತ್ರ ಶುರು ಮಾಡ್ಬೇಡ್ರಿ ಪುಣ್ಯಾತ್ ಕಿತ್ತೇರ. ಯಾರ್ಯಾರಿಗೆಲ್ಲ ಏನೇನ್ ಕೆಲಸ ಇದೆ ಎಲ್ಲರೂ ಹೊರಡ್ರಿ, ಆದ್ರೆ ಬೇಗ ಹೊರಡ್ರಿ, ನನಗೆ ಹೊತ್ತಾಗ್ತಾ ಇದೆ.
ಅಮ್ಮ, ನೀನು ಮುಂದೆ ಕೂತ್ಕೋ, ಆ, ಪ್ರಿಯಾಂಕಾ ಮತ್ತೆ ಅತ್ತಿಗೆ ಇಬ್ರು ಹಿಂದೆ ಕೂತ್ಕೋತಾರೆ.
ಬೇಡಪ್ಪ ಅವಿ, ನನಗೆ ಮುಂದ್ ಕೂತ್ಕೊಂಡ್ರೆ ಅದು ಏನೋ ಗೊತ್ತಿಲ್ಲ, ತಲೆ ಸುತ್ತದಂಗಾಗತ್ತೆ. ನಾನು ಮುಂದ್ ಕೂತ್ಕೊಳ್ಳಲ್ಲ ಕಣೋ. ಅಯ್ಯೋ ಅತ್ತೆ, ನೀವು ಕೂತ್ಕೊಂಡಿಲ್ಲ ಅಂದ್ರೆ ಪರವಾಗಿಲ್ಲ ಬಿಡಿ, ನಾನ್ ಮುಂದೆ ಕೂತ್ಕೋತೀನಿ. ಅಯ್ಯೋ ಅಯ್ಯೋ, ಇದು ಏನ್ ಮಾತಾಡ್ತಾ ಇದ್ದೀರಾ ಅಕ್ಕ? ನಿಮ್ ಗಂಡ ಕಾರ್ ಡ್ರೈವ್ ಮಾಡ್ಬೇಕಿದ್ರೆ ಅವ್ರ ಪಕ್ಕ ಮುಂದೆ ನೀವೇ ಕೂತಿರ್ತೀರಾ. ಈಗ ನನ್ ಗಂಡ ಕಾರ್ ಡ್ರೈವ್ ಮಾಡ್ತಾ ಇದ್ರೆ ಈಗ್ಲೂ ಮುಂದೆ ಅವ್ರ ಪಕ್ಕ ನೀವೇ ಕೂರ್ಬೇಕು ಅಂತ ಇದ್ದೀರಲ್ಲ. ಅದೆಲ್ಲ ನಡೆಯಲ್ಲ ಅಕ್ಕ, ಇವತ್ತು ನನ್ ಗಂಡನ್ ಜೊತೆ ಮುಂದೆ ನಾನೇ ಕೂರೋದು. ನೀನ್ ಒಳ್ಳೆ ಬಿಡೆ, ಕಾರ್ ಹೆಸರು ಎತ್ತುತ್ತಿದ್ದಂಗೆ ಹಂಗೆ ಜಗಳಕ್ಕೆ ಬರ್ತಿಯಲ್ಲ. ಹಾ, ನಾನೊಬ್ಳೆ, ನೀವೇನು ಜಗಳನೇ ಮಾಡಲ್ಲ ನೋಡಿ. ಕಾರ್ ಹೆಸರು ಎತ್ತುತ್ತಿದ್ದಂಗೆ ನೀವು ಮೈ ಮೇಲೆ ಬರ್ತೀರಾ. ಹೀಗೆ ಆಶಾ ಮತ್ತೆ ಪ್ರಿಯಾಂಕಾ ಮಧ್ಯೆ ಕಾರ್ ವಿಷಯದಲ್ಲಿ ಮತ್ತೆ ಜಗಳ ಶುರುವಾಗುತ್ತೆ. ಇವರಿಬ್ರು ಈ ತರ ಜಗಳ ಮಾಡ್ತಾ ಇರೋದನ್ನ ನೋಡಿ ಪದ್ಮಾಗಂತೂ ತಲೆ ಎಲ್ಲ ಕೆಟ್ಟ ಹೋಗ್ಬಿಡುತ್ತೆ. ಇದೇ ಬೇಜಾರಲ್ಲಿ ದೇವಸ್ಥಾನಕ್ಕೆ ಬಂದಿರ್ತಾಳೆ. ಆಗ ಪೂಜಾರಿಗಳು ಅವಳನ್ನ ನೋಡಿ ಹೇಳ್ತಾರೆ,
ಪದ್ಮಮ್ಮ, ಏನಿದು, ಯಾಕಿಷ್ಟು ಬೇಜಾರಾಗಿದ್ದೀರಾ?
ಯಾವಾಗಲೇ ದೇವಸ್ಥಾನಕ್ಕೆ ಬಂದಾಗ್ಲೂ ನಗ್ನಗ್ತಾ ಇರ್ತಾ ಇದ್ರಿ. ಈ ಥರ ನಿಮ್ಮನ್ನು ಯಾವತ್ತೂ ನಾನು ನೋಡೇ ಇಲ್ಲ. ಇವತ್ತು ಯಾಕಮ್ಮ ಇಷ್ಟೊಂದು ಬೇಜಾರಾಗಿದ್ದೀರಾ? ಏನಾಯ್ತು?
ಏನ್ ಹೇಳಿ ಪೂಜಾರಿಗಳೇ, ನನ್ನಿಬ್ರು ಸೊಸೆಂದ್ರು ಒಳ್ಳೆಯವ್ರೆ, ಚೆನ್ನಾಗಿ ಹೊಂದ್ಕೊಂಡಿದ್ದಾರೆ, ಎಲ್ಲಾ ಕೆಲ್ಸನೂ ಇಬ್ರು ಸೇರ್ಕೊಂಡು ಮಾಡ್ತಾರೆ, ಯಾವುದೇ ಸಮಸ್ಯೆ ಇಲ್ಲ, ಬೇರೆ ಯಾವ ವಿಷಯಕ್ಕೂ ಜಗಳ ಮಾಡಲ್ಲ. ಆದ್ರೆ ನಮ್ಮ ಮನೇಲಿರೋ ಅದೊಂದು ಕಾರ್ ವಿಷಯ ಬಂತು ಅಂದ್ರೆ ಒಂದು ಕಚ್ಚಾಡ್ತಾರೆ ನೋಡಿ, ಹಾವು ಮುಂಗ್ಸಿಗಿನ ಕಡೆಯಾಗಿ ಕಚ್ಚಾಡ್ತಾರೆ. ನನ್ಗಂತೂ ಅವ್ರ ಜಗಳ ನೋಡಿ ನೋಡಿ ಸಾಕಾಗಿ ಹೋಗಿದೆ. ಈಗ ಬರ್ತಾನೂ ಅಷ್ಟೇ, ಒಂದು ದೊಡ್ಡ ಜಗಳನೇ ನಡೀತು.
<laughs> ಓ, ಇದಾ ವಿಷಯ. ಕಾರ್ ಒಂದು, ಆದ್ರೆ ಇಬ್ರು ಸೊಸೆ ಅಂದ್ರು, ಅದೇ ಇಲ್ಲಿ ಸಮಸ್ಯೆ.
ಹೌದು ಪೂಜಾರೆ, ಅದೇ ಸಮಸ್ಯೆ. ನಮ್ಮ ಮನೇಲಿರೋ ಕಾರೇ ನಮ್ಮ ಮನೇಲಿ ಜಗಳ ಕಾರಣ ಆಗ್ತಾ ಇದೆ.
ನೋಡಿ ಪದ್ಮಮ್ಮ, ನಾನು ನಿಮಗೆ ಒಂದು ಸಲಹೆ ಕೊಡ್ತೀನಿ. ಮನೇಲಾಗ್ತಾ ಇರೋ ಅಶಾಂತಿ, ಜಗಳ, ಕಲಹಕ್ಕೆ ಕಾರಣ ಏನು ಅಂತ ನಮಗೆ ಗೊತ್ತಾದ್ಮೇಲೆ ಆ ಕಾರಣನೇ ನಾವು ಸಮಾಪ್ತಿ ಮಾಡಿಬಿಡ್ಬೇಕು. ನಾನು ಏನು ಹೇಳ್ತಾ ಇದ್ದೀನಿ ಅಂತ ನಿಮಗೆ ಅರ್ಥ ಆಗ್ತಾ ಇರಬೇಕು.
ಹೌದು ಪೂಜಾರಿಗಳೇ, ನೀವು ಹೇಳೋದು ಸರಿ, ನನಗೆ ಅರ್ಥ ಆಗಿದೆ. ಇಷ್ಟಾಗಿ ಒಂದು ಎರಡು ದಿನ ಕಳೆಯುತ್ತೆ. ಬೆಳಿಗ್ಗೆ ಪ್ರಿಯಾಂಕಾ ಏನಕ್ಕೋ ಹೊರಗಡೆ ಬಂದು ನೋಡ್ದೋಳು ಕೂಗ್ಕೋತಾಗ ಒಳಗಡೆ ಓಡೋಗ್ತಾಳೆ. ಅತ್ತೆ ರೀ, ಅತ್ತೆ ರೀ, ಅತ್ತೆ, ಹೊರಗಡೆ ನಿಲ್ಸಿದ್ ನಮ್ ಕಾರು ಕಾಣಿಸ್ತಾ ಇಲ್ಲ.
ಅಣ್ಣ, ಇದೇನಣ್ಣ ಇದು? ಯಾರಾದ್ರೂ ನಮ್ಮ ಕಾರ್ನ ಕದ್ಕೊಂಡು ಕಿತ್ಕೊಂಡು ಹೋಗ್ಬಿಟ್ರಾ? ಅದು ಹೇಗೋ ಸಾಧ್ಯ? ನನ್ನ ಕಾರ್ನ ರಾತ್ರಿ ಸರಿಯಾಗಿ ಲಾಕ್ ಮಾಡಿ ಬಂದಿದ್ದೀನಿ.
ನನ್ಗನ್ಸುತ್ತೆ ನಾನು ನನ್ ಗಂಡ ಆ ಕಾರಲ್ಲಿ ಕೂರ್ಬಾರ್ದು ಅಂತ ಅಕ್ಕ ಆ ಕಾರ್ನ ಬೇರೆ ಕಡೆ ಎಲ್ಲೋ ತಗೊಂಡೋಗಿ ನಿಲ್ಸ್ ಬಂದಿರ್ಬೇಕು. ಹ್ಞೂ ಕಣೆ, ಏನೇ ಆದ್ರೂ ಎಲ್ಲದಕ್ಕೂ ನಾನೇ ಕಾರಣ. ನನ್ ಮೇಲೆ ಗೂಬೆ ಕೂರ್ಸಕ್ಕೆ ಕಾಯ್ತಿರ್ತೀಯ. ಅಷ್ಟಕ್ಕೂ ನಾನು ಆ ಕಾರ್ನ ತಗೊಂಡೋಗಿ ಎಲ್ಲೋ ನಿಲ್ಸ್ ಬರಕ್ಕೆ ನನಗಿನ್ನೂ ಕಾರ್ ಡ್ರೈವಿಂಗ್ ಎಲ್ಲೇ ಬರುತ್ತೆ? ಅಷ್ಟು ಗೊತ್ತಾಗಲ್ವಾ ನಿನ್ಗೆ?
ಏನಣ್ಣ ಇದು? ಕಾರ್ ಏನಾಗಿರ್ಬೋದು ಅಂತ ಒಂದು ಅಂದಾಜು ಸಿಗ್ತಾ ಇಲ್ಲ. ಅಣ್ಣ, ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋದು ಒಳ್ಳೇದು ಅಂತ ಅನಿಸ್ತಾ ಇದೆ. ಹೌದವಿ, ಇರು, ನಾನು ಈಗಲೇ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸ್ ಬರ್ತೀನಿ.
ಒಂದ್ ನಿಮಿಷ ಇರ್ರಪ್ಪ. ನೋಡಿ, ಯಾವ ಕಂಪ್ಲೇಂಟ್ ಕೊಡೋ ಅವಶ್ಯಕತೆನೂ ಇಲ್ಲ.
ಯಾಕಮ್ಮ, ಯಾಕೆ ಹೀಗೆ ಹೇಳ್ತಿದ್ಯಾ?
ನಿನ್ನೆ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಅಲ್ಲಿ ಪೂಜಾರಿಗಳು ನನಗೊಂದು ಒಳ್ಳೆ ಮಾತು ಹೇಳಿದ್ರು. ಅದು ನನ್ನ ಮನಸ್ಸಿಗೆ ತುಂಬಾನೇ ತಾಕ್ತು. ಅವ್ರು ಹೇಳಿದ್ದೇನಂದ್ರೆ, ನಮ್ಮ ಮನಃಶಾಂತಿ, ಮನೆಯಲ್ಲಿ ಜಗಳ, ಕಲಹ, ಅಶಾಂತಿ, ಅಸಮಾಧಾನಕ್ಕೆ ಕಾರಣ ಏನು ಅನ್ನೋದು ನಮಗೆ ಗೊತ್ತಿದ್ಮೇಲೆ ಆ ಕಾರಣನ ನಾವು ಸಮಾಪ್ತಿ ಮಾಡಿಬಿಡ್ಬೇಕು, ಅವಾಗ ಎಲ್ಲ ಸರಿ ಹೋಗುತ್ತೆ ಅಂತ. ಈಗ ನಮ್ಮನೇಲಿ ಜಗಳ, ಕಲಹ, ಅಸಮಾಧಾನಕ್ಕೆ ಕಾರಣ ಆಗಿದ್ಯಾವುದು? ಆ ಕಾರು. ಅದಕ್ಕೆ ನಾನೇನ್ ಮಾಡಿದೆ, ಆ ಕಾರನ್ನ ಮಾರ್ಬಿಟ್ಟೆ. ಪದ್ಮಳ ಮಾತು ಕೇಳಿ ಮನೆಯವ್ರು ಎಲ್ಲರೂ ಶಾಕ್ ಆಗ್ತಾರೆ. ಆದ್ರೆ ಇದ್ರ ನಂತರ ಮನೆಯಲ್ಲಿ ಯಾವುದೇ ವಿಷಯಕ್ಕೂ ಜಗಳ, ಕಲಹ ಅನ್ನೋದೇ ಇರೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.